ನಮಸ್ತೆ ಫ್ರೆಂಡ್ಸ್, ಆಗಸ್ಟ್ ಒಂದು ಶುಕ್ರವಾರ ಸಾಯಂಕಾಲ ಈ ಮೂರು ವಸ್ತುಗಳನ್ನು ಮನೆಗೆ ತನ್ನಿ ಮತ್ತು ಈ ಒಂದು ಪುಟ್ಟ ಕೆಲಸ ಮಾಡಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಆದರೆ ನನ್ನ ವಿಡಿಯೋ ಜಾಸ್ತಿ ಮಂಗಳೂರು ಉಡುಪಿ ಕಡೆಯವರು ಜಾಸ್ತಿ ನೋಡೋದ್ರಿಂದ ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದರೆ, ನೀವು ವರಮಹಾಲಕ್ಷ್ಮಿ ಪೂಜೆ ಆಗಸ್ಟ್ ಒಂದನೇ ತಾರೀಕಿಗೆ ಮಾಡೋದು ಬೇಡ, ಆಗಸ್ಟ್ ಎಂಟನೇ ತಾರೀಕಿಗೆ ಮಾಡಿ. ಎಂಟನೇ ತಾರೀಕು ತುಂಬ ಒಳ್ಳೆಯದು. ನನಗೆ ತುಂಬ ಜನ ಕೇಳಿದರು, ಆಗಸ್ಟ್ ಒಂದನೇ ತಾರೀಕಿಗೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದರೆ ಒಳ್ಳೆಯದಾ, ಎಂಟನೇ ತಾರೀಕಿಗೆ ಮಾಡೋದು ಮಾಡಿದರೆ ಒಳ್ಳೆಯದಾ ಅಂತ. ನಾನು ಹೇಳೋದೇನೆಂದರೆ ಒಂದನೇ ತಾರೀಕಿಗೆ ಮಾಡೋದು ಬೇಡ, ಎಂಟನೇ ತಾರೀಕಿಗೆ ಮಾಡಿ ಅಂತ. ಮತ್ತು ನಾನು ನಾಗರ ಪಂಚಮಿ ಹಬ್ಬದ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮ ಕರಾವಳಿ ಕಡೆಯವರು ಯಾರು ಕೂಡ ಹೆಣ್ಣು ಮಕ್ಕಳು ನಾಗನ ಪೂಜೆ ಮಾಡೋದಿಲ್ಲ, ಆಯಿತಾ. ಆದ್ದರಿಂದ ನಮಗೆ ಗೊತ್ತಿಲ್ಲದಿದ್ದ ವಿಷಯವನ್ನು ನಾನು ನಿಮಗೆ ಮಾಡಿ ಮಾಡಿ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಕೂಡ ಆಗೋದಿಲ್ಲ. ನಾವು ಮಾಡ್ತಾ ಇದ್ದರೆ ಆ ಪೂಜೆಯನ್ನು ನಾನು ನಿಮಗೆ ಹೇಳ್ಬೋದು, ನೀವು ಕೂಡ ಮಾಡಿ ಅಂತ ಹೇಳ್ಕೊಂಡು. ನಮ್ಮ ಕರಾವಳಿ ಕಡೆ ಯಾಕೆ ಯಾವ ಥರ ಮಾಡ್ತಾರೆ ಅಂತ ಹೇಳಿದರೆ, ಮನೆಯಿಂದ ಆಯಿತಾ, ಪ್ರತಿ ಮನೆಯಿಂದ ಅದು ಒಂದು ಒಬ್ಬರಿಗೆ ಒಂದೊಂದು ಕುಟುಂಬಕ್ಕೆ ಒಂದು ಮೂಲ ಅಂತ ಹೇಳ್ಕೊಂಡು ಇರ್ತದೆ, ಅಂದರೆ ನಾಗನ ಮೂಲ ಅಂತ ಹೇಳ್ಕೊಂಡು ಇರ್ತದೆ. ಅದೇ ರೀತಿಯಲ್ಲಿ ಊರಲ್ಲಿ ಅಂದರೆ ಅವರ ಊರಲ್ಲಿ ಒಂದು ಕಟ್ಟೆ, ನಾಗನ ಕಟ್ಟೆ ಅಂತ ಹೇಳ್ಕೊಂಡು ಇರ್ತದೆ. ಆ ಜಾಗಕ್ಕೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಮನೆಯಿಂದಲೇ ಹೋಗುವಾಗ ಬೊಂಡ ಬೊಂಡ ಅಂತ ಹೇಳಿದರೆ ಎಳ್ನೀರು, ಕೇದಿಗೆ ಹೂವು, ಅಕ್ಕಿ ಮತ್ತು ಆ ಹಾಲು ಏನೆಲ್ಲ ಬೇಕು ನೋಡಿ ನಾಗನಿಗೆ ಇಷ್ಟ ಅಂಥದ ವಸ್ತುಗಳನ್ನೆಲ್ಲ ನಾವು ಮನೆಯಿಂದ ತಗೊಂಡು ಹೋಗ್ತೇವೆ. ಹೆಣ್ಣು ಮಕ್ಕಳು ಯಾವ ಕಾರಣಕ್ಕೂ ಕೂಡ ನಾವು ಕಲ್ಲನ್ನು, ನಾಗನ ಕಲ್ಲನ್ನು ನಾವು ಮುಟ್ಟುವುದೇ ಇಲ್ಲ. ಹೆಣ್ಣು ಮಕ್ಕಳು ಕೂಡ ಅಲ್ಲ, ಗಂಡು ಮಕ್ಕಳು ಕೂಡ ಮುಟ್ಟಲಿಕ್ಕೆ ಹೋಗುವುದಿಲ್ಲ. ನಮ್ಮ ಕಡೆ ಕರಾವಳಿ ಕಡೆ ಯಾರು ಕೂಡ ಗಂಡಾಗಲಿ ಹೆಣ್ಣು ಮಕ್ಕಳಾಗಲಿ ನಾಗನ ಕಲ್ಲನ್ನು ಮುಟ್ಟಿ ಪೂಜೆ ಮಾಡುವ ಪದ್ಧತಿ ಇಲ್ಲ. ನಮ್ಮ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬ್ರಾಹ್ಮಣ ಪುರೋಹಿತರು ಅಂತ ಹೇಳ್ಕೊಂಡು ಇರ್ತಾರೆ. ಅಂದರೆ ಆ ನಾಗನ ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ಒಬ್ಬರು ಪುರೋಹಿತರು ಇರ್ತಾರೆ. ಅವರ ಹತ್ರ ನಾವು ತಂದ ವಸ್ತುಗಳನ್ನೆಲ್ಲ ಕೊಡ್ತೇವೆ, ಅವರು ಪೂಜೆ ಮಾಡ್ತಾರೆ ನೋಡಿ. ಪೂಜೆ ಮಾಡಿದ ನಂತರ ಆ ಪೂಜೆದ್ದು ಪ್ರಸಾದ ನಾವು ಮನೆಗೆ ತಗೊಂಡು ಬರ್ತೇವೆ. ಬಿಟ್ಟರೆ ನಾವು ಯಾವ ಪೂಜೆ ಕೂಡ ಮಾಡಲಿಕ್ಕೆ ಹೋಗುವುದಿಲ್ಲ. ಮನೆಯಿಂದ ನಾವು ನಮ್ಮ ವಸ್ತುಗಳನ್ನು ತಗೊಂಡು ಹೋಗೋದು, ಅಲ್ಲಿ ಪೂಜೆ ಮಾಡೋದು, ಅವರು ಪೂಜೆ ಮಾಡಿ ಕೊಡ್ತಾರೆ, ಅದನ್ನು ತಗೊಂಡು ಬರೋದು. ಆದರೆ ಇಲ್ಲಿ ಬೆಂಗಳೂರು ಕಡೆಯಲ್ಲಿ ಏನಂತ ಹೇಳಿದರೆ ಹೆಣ್ಣು ಮಕ್ಕಳೇ ಕಲ್ಲನ್ನೆಲ್ಲ ಮುಟ್ಟಿ ಅದನ್ನು ಇದು ಅರಶಿನ ಕುಂಕುಮ ಎಲ್ಲ, ಈ ಸಾರಿ ಅರಶಿನ ಎಲ್ಲ ಹಚ್ಚಿ, ಆಮೇಲೆ ಅದಕ್ಕೆ ಕೇದಿಗೆ ಇಟ್ಟು, ಹೂ ಇಟ್ಟು, ಅದಕ್ಕೆ ತೆ ಹಾ ತೆಂಗಿನಕಾಯಿ ಇದು ಮಾಡಿ ಬಾಳೆಹಣ್ಣು ಇಟ್ಟು ಮತ್ತೆಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಆದರೆ ನಮ್ಮ ಕಡೆ ಆ ಪದ್ಧತಿಯೇ ಇಲ್ಲ. ನಮ್ಮ ಕಡೆಯಲ್ಲಿ ಹೆಣ್ಣು ಮಕ್ಕಳು ಆಗಲಿ ಗಂಡು ಮಕ್ಕಳಾಗಲಿ ನಾಗನ ಕಲ್ಲನ್ನು ಮುಟ್ಟುವುದೇ ಇಲ್ಲ. ಆದ್ದರಿಂದ ನಾನು ಆ ವಿಷಯವನ್ನು ನಾನು ಹೇಳ್ತಾ ಇಲ್ಲ. ಅಂದರೆ ನಾಳೆ ನಾಗರ ಪಂಚಮಿದೆಲ್ಲ ಹೇಳ್ತಾ ಇಲ್ಲ. ನಾನು ಈಗ ವರಮಹಾಲಕ್ಷ್ಮಿದ್ದು ಹೇಳ್ತಾ ಇದ್ದೇನೆ. ವರಮಹಾಲಕ್ಷ್ಮಿ ಕೂಡ ಅಲ್ಲ, ಆಗಸ್ಟ್ ಒಂದನೇ ತಾರೀಕಿಗೆ ನೀವು ಏನು ಮಾಡಬೇಕು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಇವಾಗ ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ಆಗಸ್ಟ್ ಒಂದನೇ ತಾರೀಕಿಗೆ ಏನು ಮಾಡಬೇಕು ಅಂತ ಹೇಳಿದರೆ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳಿದೆ. ಒಳ್ಳೇದಾಗೋದಿಲ್ಲ, ಆ ದಿವಸ ಒಳ್ಳೇದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಗೆ ಮಹಾಲಕ್ಷ್ಮಿಯನ್ನು ಕರಿಬೇಕಲ್ವಾ. ಮಹಾಲಕ್ಷ್ಮಿ ಆಗಸ್ಟ್ ಹದ್ ಎಂಟನೇ ತಾರೀಕಿಗೆ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡಿದರೂ ಕೂಡ ಈ ಶುಕ್ರವಾರ ಉಂಟಲ್ಲ, ಶ್ರಾವಣ ಶುಕ್ರವಾರ ಅಂದರೆ ಆಗಸ್ಟ್ ಒಂದನೇ ತಾರೀಕಿಗೆ ಉಂಟಲ್ಲ, ನೀವು ಈ ಕೆಲಸ ಮಾಡಿದರೆ ಮಹಾಲಕ್ಷ್ಮಿ ಆಶೀರ್ವಾದ ಸಿಗ್ತದೆ. ಫಸ್ಟು ನೀವು ಮನೆಯೆಲ್ಲ ಸ್ವಚ್ಛ ಮಾಡಬೇಕು ಆಯಿತಾ. ನೀವು ಮರ ಮಹಾಲಕ್ಷ್ಮಿಯನ್ನು ಕರೆಯೋಕ್ಕಿಂತ ಮುಂಚೆ ಮನೆಯನ್ನು ಸ್ವಚ್ಛ ಮಾಡಬೇಕು.
ಯಾವ ಕಾರಣಕ್ಕೂ ಕೂಡ ಮಹಾಲಕ್ಷ್ಮಿ ಎಲ್ಲಿಯಾದರೂ ಸ್ವಲ್ಪ ಗಲೀಜಿದ್ರೆ ಅಂತಹ ಮನೆಯಲ್ಲೆಲ್ಲ ಇಷ್ಟ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಆದಷ್ಟು ನೀವು ಮನೆಯನ್ನು ಕ್ಲೀನ್ ಮಾಡಿ ಫಸ್ಟು. ಚಿಕ್ಕ ಪುಟ್ಟ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಉಂಟಲ್ಲ, ಮಕ್ಕಳು ನೀವು ಎಷ್ಟು ಕ್ಲೀನ್ ಮಾಡಿದರೂ ಅವರು ಗಲೀಜು ಮಾಡ್ತಾ ಇರ್ತಾರೆ. ಆದರೆ ಅದಕ್ಕಿಂತ ನಿಮಗೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟಾದರೂ ಮಾಡಿ. ತುಂಬ ಜಾಸ್ತಿ ಅಂದರೆ ಮಕ್ಕಳೆಲ್ಲ ಇರುವ ಮನೆಯಲ್ಲಿ ತುಂಬ ಜಾಸ್ತಿ ಮಾಡಬೇಕಂತ ಇಲ್ಲ, ಆಯಿತಾ. ನಿಮಗೆ ಸಾಧ್ಯವಾದಷ್ಟು ಕ್ಲೀನ್ ಮಾಡಿ. ಬಲೆ ತೆಗೆಯೋದು, ಮತ್ತು ಚೆಂದ ಮಾಡಿ ಗುಡಿಸೋದು, ಮತ್ತು ಬೆಡ್ ಕವರ್ ಚೇಂಜ್ ಮಾಡೋದು, ಮತ್ತು ಬೆಡ್ಶೀಟ್ಗಳನ್ನು ಚೇಂಜ್ ಮಾಡೋದು, ಕರ್ಟನ್ಗಳನ್ನು ಚೇಂಜ್ ಮಾಡೋದು, ಅದೆಲ್ಲ ಸಣ್ಣ ಸಣ್ಣ ಕೆಲಸ ಉಂಟಲ್ಲ, ಅದೆಲ್ಲ ಕ್ಲೀನಾಗಿ ಮಾಡಿ. ಮತ್ತು ನೀವು ಮನೆಯಲ್ಲಿ ಎಷ್ಟು ಸಲ ಗುಡಿಸಿದ್ರು ಒರೆಸಿದ್ರು ಕೂಡ ಮಕ್ಕಳು ಮನೆಯಲ್ಲಿದ್ದರೆ ಅವರು ಗಲೀಜು ಮಾಡೇ ಮಾಡ್ತಾರೆ. ಅದು ನೀವು ಆ ಟೈಮಲ್ಲಿ ಕ್ಲೀನ್ ಮಾಡಿಬಿಟ್ರೆ ಸಾಕು. ಎಷ್ಟು ಸಾಯಂಕಾಲದ ಸಮಯದಲ್ಲಿ ಮಕ್ಕಳೆಲ್ಲಾದರೂ ಹಾಲು ಬೀಳಿಸೋದು, ಹಾ ಮತ್ತು ಅಥವಾ ಏನಾದರೂ ತಿಂಡಿ ಬೀಳಿಸೋದು, ಆ ಥರದ್ದೆಲ್ಲ ಮಾಡಿದರೆ ಆ ಎಷ್ಟು ಜಾಗದಲ್ಲಿ ಬಿದ್ದಿದೆ ನೋಡಿ ಅಷ್ಟು ಜಾಗದಲ್ಲಿ ಒದ್ದೆ ಬಟ್ಟೆಯಿಂದ, ಆಯಿತಾ, ಪೊರ್ಕೆಯಿಂದ ಬೇಡ, ಒದ್ದೆ ಬಟ್ಟೆಯಿಂದ ಅಷ್ಟು ಜಾಗವನ್ನು ಕ್ಲೀನ್ ಮಾಡಿ. ಮತ್ತು ಅನ್ನ ಗಿನ್ನ ಎಲ್ಲ ಬಿದ್ದರೆ ಕೂಡ ಹಾಗೆ ಮಕ್ಕಳೆಲ್ಲ ಬೀಳಿಸ್ತಾರಲ್ಲ, ಚೆಲ್ತಾರಲ್ಲ, ಆ ವಸ್ತುವನ್ನು ಒದ್ದೆ ಬಟ್ಟೆಯಿಂದಲೇ ನೀವು ತೆಗಿಬೇಕು, ಬಿಟ್ಟರೆ ಪೊರಕೆಯನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ ಸಾಯಂಕಾಲದ ನಂತರ. ಅಂದರೆ ಶುಕ್ರವಾರ ಆಗಲಿ ಬೇರೆ ಸಮಯದಲ್ಲಾದರೂ ಕೂಡ ಅಷ್ಟೇ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ, ಪೊರಕೆ ಯೂಸ್ ಮಾಡೋದು ಬೇಡ. ಮತ್ತು ಆದಷ್ಟು ಹಳೆಯ ಬಟ್ಟೆಗಳೆಲ್ಲ ಇದ್ದರೆ, ನಿಮಗೆ ಅಗತ್ಯ ಇಲ್ದಿರೋ ವಸ್ತುಗಳೆಲ್ಲ ಇದ್ದರೆ ಉಂಟಲ್ಲ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿದ್ರೆ ಅದು ನಿಮಗೆ ಯೂಸೇ ಇಲ್ಲ ಅಂತ ಹೇಳ್ಕೊಂಡು ಆದರೆ ಅಂತಹ ವಸ್ತುಗಳನ್ನೆಲ್ಲ ಹೊರಗೆ ಹಾಕಿ. ಯಾಕೆಂತ ಹೇಳಿದರೆ ಅಂತಹ ವಸ್ತುಗಳಲ್ಲೇ ನೆಗೆಟಿವ್ ಎನರ್ಜಿಗಳು ಇರುವುದು. ನಿಮಗೆ ಅದು ಎಣಿಸ್ಬೋದು, ಸ್ವಲ್ಪ ಚೆನ್ನಾಗುಂಟಲ್ಲ ಯೂಸ್ ಮಾಡ್ಬೋದಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೋದು. ಆದರೆ ನೀವು ಅದು ಯೂಸ್ ಮಾಡಿದರೆ ನಿಮಗೆ ಜೀವನ ಪರ್ಯಂತ ಅಂತಹದ್ದೇ ಏನು ಹೇಳ್ತಾರೆ ಗುಜರಿ ಐಟಮ್ನನ್ನೇ ಯೂಸ್ ಮಾಡುವ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಅದಕ್ಕೆಲ್ಲ ನೀವು ಆಸೆ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹಾಳಾಗಿದ್ದಷ್ಟೇ ಅಲ್ಲ, ಇನ್ನೂ ಸರಿ ಆಗ್ತದೆ, ಅದು ಯೂಸ್ ಮಾಡಲಿಕ್ಕೆ ಆಗ್ತದಲ್ಲ ಅಂತ ಹೇಳ್ಕೊಂಡು ಹಾಗೆ ಎಲ್ಲ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಅದನ್ನು ಕೂಡ ಹೊರಗಡೆ ಹಾಕಿ. ನಿಮಗೆ ಹೊಸ ಹೊಸ ವಸ್ತು ತಗೊಳ್ಳಿಕ್ಕೆ ಇಷ್ಟ ಇದ್ದರೆ, ಇಲ್ಲ ನಾವು ಯಾವತ್ತು ಗುಜರಿ ಐಟಮನ್ನೇ ಇಟ್ಕೊಂಡೇ ಇರ್ತೇವೆ ಮನೆಯಲ್ಲಿ ಅಂತ ಹೇಳಿದರೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಮೂರನೇದು ಕೆಲಸ ಏನು ಮಾಡಬೇಕು ಅಂತ ಹೇಳಿದರೆ, ಈ ಚಪ್ಪಲಿ ಎಲ್ಲ ಇಲ್ವಾ, ಚಪ್ಪಲಿಯನ್ನು ಮನೆಯ ಬಾಗಿಲಿನಲ್ಲಿ ಯಾವ ಕಾರಣಕ್ಕೂ ಕೂಡ ಬಿಡಬೇಡಿ. ಮಹಾಲಕ್ಷ್ಮಿಗೆ ಇಷ್ಟನೇ ಆಗುವುದಿಲ್ಲ. ಯಾರ ಮನೆಯ ಬಾಗಿಲಲ್ಲಿ ಚಪ್ಪಲಿ ಇಡ್ತಾರೆ ನೋಡಿ, ಅಂತಹ ಮನೆಗೆ ಮಹಾಲಕ್ಷ್ಮಿ ಬರುವುದಿಲ್ಲ. ಯಾವತ್ತೂ ಒಂದು ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಜಾಗ ಇರಲಿ ಜಾಗದೇ ಜಾಗ ಇಲ್ಲದೇ ಇರಲಿ, ಆಯಿತಾ, ಚಪ್ಪಲಿಯನ್ನು ಮನೆಯ ಮುಖ್ಯ ದ್ವಾರದ ಹತ್ರ ಇಡಬಾರ್ದು. ಎಲ್ಲಾದರೂ ಒಂದು ಸೈಡಲ್ಲಿ ಇಡಿ, ಅಂದರೆ ಮುಖ್ಯ ಮೇಯ್ನ್ ಡೋರ್ ಬಿಟ್ಟು ಸೈಡಲ್ಲಿ ಇಡಿ. ಮತ್ತು ಮುಖ್ಯ ದ್ವಾರದ ಹತ್ರ ಇಡಲಿಕ್ಕೆ ಹೋಗಬೇಡಿ ಚಪ್ಪಲಿ ಕೂಡ. ಮತ್ತು ಲಕ್ಷ್ಮಿಯ ಫೋಟೋ ಕೂಡ ಅಷ್ಟೇ, ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮಿ ಬೇಕಾಗಿತ್ತಲ್ಲ, ಎಲ್ಲರೂ ಕೂಡ ಕಲಶ ಇಟ್ಟು ಪೂಜೆ ಮಾಡೋದಿಲ್ಲ. ಕೆಲವರಿಗೆ ಕಲಶ ಇಡುವ ಪದ್ಧತಿ ಇರುವುದಿಲ್ಲ. ಅದು ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಆವಾಗ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ಫೋಟೋವನ್ನು ಚಂದ ಮಾಡಿ ಒಂದು ಸಲ ನೋಡಿ, ಎಲ್ಲಾದರೂ ಭಿನ್ನವಾಗಿದೆಯಾ, ಅಥವಾ ಮಹಾಲಕ್ಷ್ಮಿದು ಫೋಟೋ ಅಂದರೆ ಎಲ್ಲಾದರೂ ಹರಿದಿದೆಯಾ, ಅಥವಾ ಮಹಾಲಕ್ಷ್ಮಿ ಫೋಟೋ ಏನಾದರೂ ನಿಮಗೆ ಚೇಂಜಸ್ ಕಾಣಿಸ್ತಾ ಇದೆಯಾ. ಅಂದರೆ ಮಹಾಲಕ್ಷ್ಮಿ ಅಂತ ಹೇಳಿದರೆ ನಗ್ತಾ ನಗ್ತಾ ಇರ್ತಾಳೆ ಅಲ್ವಾ, ಯಾವತ್ತೂ ನಗುಮುಖದಲ್ಲೇ ಇರುವವರನ್ನು ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳೋದು. ನೀವು ಆ ಮುಖವನ್ನು ಒಂದು ಸಲ ಅಬ್ಸರ್ವ್ ಮಾಡಿ, ಎಲ್ಲಾದರೂ ಬೇಜಾರಲ್ಲಿ ಇರುವ ಹಾಗೆ ಮಹಾಲಕ್ಷ್ಮಿ ಫೋಟೋ ಇರುವುದು, ಅಥವಾ ಏನಾದರೂ ಕೋಪದಲ್ಲಿ ಇರುವ ಹಾಗೆ, ಅಥವಾ ಆ ಫೋಟೋದಲ್ಲಿ ಸ್ವಲ್ಪ ಊನ ಇರುವುದು, ಆ ಥರದ್ದೆಲ್ಲ ಕಂಡ್ರೆ ಉಂಟಲ್ಲ, ಅಂತಹ ಫೋಟೋವನ್ನು ಚೇಂಜ್ ಮಾಡಿ.
ನೀವೇನು ಮಾಡಿ ಅಂತ ಹೇಳಿದರೆ ಹೊಸ ಫೋಟೋವನ್ನು ತಗೊಬನ್ನಿ. ಹೊಸ ಫೋಟೋ ತಗೊಬರುವಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಆದಷ್ಟು ಮಹಾಲಕ್ಷ್ಮಿ ಕೂತಿರುವ ಫೋಟೋವನ್ನು ತಗೊಂಡು ಬನ್ನಿ, ಆಯಿತಾ? ತಾವರೆ ಹೂವಿನ ಮೇಲೆ ಕೂತಿರುವ ಫೋಟೋವನ್ನು ತಗೊಂಡ್ಬನ್ನಿ. ಎರಡೂ ಕಾಲು ಕೂಡ ತಾವರೆ ಹೂವಿನ ಮೇಲೇ ಇರಬೇಕು, ಒಂದು ಕಾಲು ಕೆಳಗಡೆ ಒಂದು ಕಾಲು ಮೇಲಿರುವುದು ಫೋಟೋ ಕೂಡ ಬೇಡ. ಎರಡೂ ಕೂಡ ಇದು ತಾವರೆ ಹೂವಿನಲ್ಲಿ ಈ ಥರ ಚಕ್ರ ಮುಟ್ಟೆ ಹಾಕೊಂಡು ಕೂತ್ಕೊಳ್ತಾರೆ ನೋಡಿ, ಅಂತಹದಲ್ಲಿ ಇರುವ ಫೋಟೋವನ್ನೇ ತಗೊಬನ್ನಿ. ಮತ್ತು ನೆನಪಲ್ಲಿ ಇಟ್ಕೋಬೇಕು, ಯಾಕಂತ ಹೇಳಿದ್ರೆ ಮಹಾಲಕ್ಷ್ಮಿ ಚಂಚಲೆ, ಆಯಿತಾ? ಮಹಾಲಕ್ಷ್ಮಿ ಇವತ್ತು ನಿಮ್ಮ ಮನೇಲಿ ಇದ್ದಾಳೆ ಅಂತ ಹೇಳಿದ ಕೂಡಲೇ ನಾಳೆ ಕೂಡ ಮಹಾಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ನಿಮಗೆ ಪರಿಸ್ಥಿತಿ ಚಂದ ಇರ್ಬೋದು, ನೀವು ತುಂಬ ಹತ್ರ ಹಣ ಒಡವೆ ಎಲ್ಲದೂ ಇರ್ಬೋದು, ನಾಳೆ ಕೂಡ ಅದೇ ರೀತಿಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನಿಂತಿರುವ ಫೋಟೋವನ್ನು ತರಲಿಕ್ಕೆ ಹೋಗಬೇಡಿ. ನಿಂತಿರುವ ಫೋಟೋವನ್ನು ನೀವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿದರೆ ಮಹಾಲಕ್ಷ್ಮಿ ಬೇಗನೆ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಕೂತಿರುವ ಮಹಾಲಕ್ಷ್ಮಿ ಫೋಟೋವನ್ನು ತನ್ನಿ. ಜೊತೆಗೆ ಆ ಕಡೆ ಈ ಕಡೆಯಿಂದ ಇದು ಎರಡು ಏನು ಹೇಳ್ತಾರೆ ಆನೆ, ಆಯಿತಾ? ಅಂದರೆ ಮಹಾಲಕ್ಷ್ಮಿ ಮಧ್ಯದಲ್ಲಿ ಆ ಕಡೆ ಈ ಕಡೆ ಎರಡು ಆನೆ ಸೊಂಡಿಲು ಎತ್ತಿರುವಂತಹ ಫೋಟೋ, ಇಲ್ಲ ಅಂತ ಹೇಳಿದರೆ ಕಲಶ, ಆಯಿತಾ? ಕಲಶದಲ್ಲಿ ಹಣ ಅಥವಾ ಒಡವೆ ಬೀಳುವಂತಹ ಫೋಟೋ, ಆ ಥರದ್ದೆಲ್ಲ ಫೋಟೋ ನೋಡಬೇಕು. ಮತ್ತು ಮಹಾಲಕ್ಷ್ಮಿಯ ಫೋಟೋದ ಕೆಳಗಡೆ ಒಂದು ಹರಿವಾಣ ಇಟ್ಟಿರ್ತಾರೆ, ಹರಿವಾಣದಲ್ಲಿ ಹಣ ಎಲ್ಲ ತುಂಬಿರ್ತದೆ ಅಲ್ವಾ, ಆ ಹರಿವಾಣವನ್ನು ಕೂಡ ನೀವು ಸರಿ ನೋಡಬೇಕು. ಯಾಕಂತ ಹೇಳಿದ್ರೆ ಅದು ಕಟ್ಟಾಗಿದೆಯಾ ಅಂತ ಹೇಳ್ಕೊಂಡು ನೋಡಬೇಕು. ನಿಮಗೆ ಫುಲ್ ಹರಿವಾಣ ಕಾಣಿಸ್ಬೇಕು, ಬಿಟ್ಟರೆ ಕಟ್ಟಾಗಿದ್ರೆ ಅಂತಹ ಫೋಟೋವನ್ನು ಕೂಡ ಚೇಂಜ್ ಮಾಡಿ, ಅದು ಒಳ್ಳೆಯದಲ್ಲ. ಇವಾಗ ನಾನು ಹೇಳಿದೆ ಆಯಿತಾ, ಒಂದನೇ ತಾರೀಕಿಗೆ ಏನೆಲ್ಲ ತಗೊಬನ್ನಿ ಅಂತ ಹೇಳ್ಕೊಂಡು. ಈ ವಸ್ತುಗಳನ್ನು ನೀವು ಮನೆಗೆ ತಗೊಬಂದರೆ ಶುಕ್ರವಾರ ದಿವಸ ತುಂಬ ಒಳ್ಳೆಯದು. ಅದು ಯಾವ ವಸ್ತು ಅಂತ ಹೇಳಿದರೆ ಕಲ್ಲುಪ್ಪು. ಕಲ್ಲುಪ್ಪನ್ನು ನಾವು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತೇವೆ, ಮಹಾಲಕ್ಷ್ಮಿ ಅಂತಲೇ ಕರಿತೇವೆ. ಆದ್ದರಿಂದ ನೀವು ಶುಕ್ರವಾರ ದಿವಸ ಕಲ್ಲುಪ್ಪು ನೀವು ಬೆಳಿಗ್ಗೆ ಬೇಕಾದರೂ ತಿನ್ನಿ ತನ್ನಿ ಅಥವಾ ಸಾಯಂಕಾಲ ಬೇಕಾದರೂ ತನ್ನಿ. ಬೆಳಿ ಇದು ಫಸ್ಟ್ ತಗೊಬರ್ಬೇಕಾಗಿದ್ದು ಕಲ್ಲುಪ್ಪು. ಕಲ್ಲುಪ್ಪು ತಗೊಬಂದೇನು ಡೈರೆಕ್ಟ್ ನೀವು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವ ಬದಲು ಅದನ್ನು ಆ ಪ್ಯಾಕೆಟನ್ನು ಕೂಡ ನೀವು ಫೋ ಇದು ದೇವರ ಮನೆಯಲ್ಲಿ ಇಟ್ಟು ಉಂಟಲ್ಲ, ಅದಕ್ಕೆ ಅರಶಿನ ಕುಂಕುಮ ಸ್ವಲ್ಪ ಹೂವನ್ನು ಇಟ್ಟು ಆಮೇಲೆ ಆ ಇದು ಆ ಕಲ್ಲುಪ್ಪನ್ನು ಭರಣಿಗೆ ಅಥವಾ ಗಾಜಿನ ಬಾಟಲಿಗೆ ಹಾಕಿ ಇಡಿ. ಮತ್ತು ನೀವು ಮಾಮೂಲಿ ಅಡಿಗೆಗೆ ಬಳಸೋದನ್ನು ಬಳಸ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಎರಡನೇ ವಸ್ತು ತಗೊಬರ್ಬೇಕಾಗಿದ್ದು ಏನಂತ ಹೇಳಿದರೆ ದೇವರಿಗೆ ಅರಶಿನ ಕುಂಕುಮ, ಆಯಿತಾ? ನಿಮ್ಮದು ಅಡುಗೆ ಮನೆಗೆ ಅರಶಿನ ಅಲ್ಲ, ದೇವರಿಗೆ ಅಂತ ಹೇಳ್ಕೊಂಡೆ ಅರಶಿನ ಕುಂಕುಮ ಆ ದಿವಸ ತಗೊಬಂದರೆ ತುಂಬ ಒಳ್ಳೆಯದು. ಮುತ್ತೈದೆ ಹೆಂಗಸರಿಗೆ ಕೊಡಲಿಕ್ಕೆ ಅರಶಿನ ಕುಂಕುಮ ಅಥವಾ ದೇವರಿಗೆ ಅರಶಿನ ಕುಂಕುಮ ಅಥವಾ ಹೊಸ್ತಿಲು ಬರೀಲಿಕ್ಕೆ ಅರಶಿನ ಕುಂಕುಮ, ಅದನ್ನೆಲ್ಲ ತಗೊಬಂದರೆ ತುಂಬ ಒಳ್ಳೆಯದು. ಮೂರನೇ ವಸ್ತು ಯಾವುದು ತರಬೇಕು ಅಂತ ಹೇಳಿದರೆ ಶುಕ್ರವಾರ ದಿವಸ ಒಂದನೇ ತಾರೀಕಿಗೆ ಗುಲಗಂಜಿ ತಗೊಬನ್ನಿ, ಕವಡೆ, ಶ್ರೀಫಲ, ಗೋಮತಿ ಚಕ್ರ ಮತ್ತು ಕಮಲದ ಬೀಜ, ಆಯಿತಾ? ಈ ಐದು ವಸ್ತುಗಳನ್ನು, ಆಯಿತಾ, ಅವರ ನೀವು ಗಂದಿಗೆ ಅಂಗಡಿಗೆ ಹೋದರೆ, ಇಲ್ಲ ಅಂತ ಹೇಳಿದರೆ ಅದನ್ನು ಮಾರುವ ಅಂಗಡಿ, ಗಂದಿಗೆ ಅಂಗಡಿ ಅಂತ ಹೇಳಿದರೆ ಕೆಲವರಿಗೆ ಗೊತ್ತಾಗುವುದಿಲ್ಲ. ಗಂದಿಗೆ ಅಂಗಡಿ ಅಂತ ಹೇಳಿದರೆ ಎಂತ ಅಂತ ಹೇಳಿದರೆ ದೇವರದ್ದು ಐಟಮ್ ಎಲ್ಲ ಮಾರ್ತಾರೆ ನೋಡಿ, ಈ ಕರ್ಪೂರ, ಅಗರಬತ್ತಿ, ದೇವರಿಗೆ ಬೇಕಾದ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಸಿಗ್ತದೆ. ಈಗ ನೀವು ಕೃಷ್ಣ ಮಠಕ್ಕೆ ಹೋದರೆ ಮಠದ ಎದುರುಗಡೆ ಎಲ್ಲ ಅಂಗಡಿಯಲ್ಲಿ ಮಾರ್ತಾ ಇರ್ತಾರೆ ನೋಡಿ, ಅದೇ ನಿಮಗೆ ಸ್ಫಟಿಕ ಕೂಡ ಅಲ್ಲೇ ಸಿಗ್ತದೆ, ಆಯಿತಾ? ಕೆಲವರಿಗೆ ಅಂದರೆ ಗಂದಿಗೆ ಅಂಗಡಿ ಅಂದರೆ ಎಂತ ಅಂತ ಹೇಳ್ಕೊಂಡು ಕೇಳಿದರು. ದೇವರದ್ದು ಐಟಮ್ ಮಾರಲಿಕ್ಕೆ ಅಂತ ಹೇಳ್ಕೊಂಡೇ ಒಂದು ಅಂಗಡಿ ಇಟ್ಕೊಂಡಿರ್ತಾರೆ ನೋಡಿ, ಅದಕ್ಕೆ ಗಂದಿಗೆ ಅಂಗಡಿ ಅಂತ ಹೇಳ್ತಾರೆ. ಅರಿಶಿನ, ಕುಂಕುಮ, ದೇವರಿಗೆ ಬೇಕಾದ ಸಂಬಂಧಪಟ್ಟ ಎಲ್ಲ ವಸ್ತು ಕೂಡ ಅಲ್ಲಿರ್ತದೆ. ಅದಕ್ಕೆ ಗಂದಿಗೆ ಅಂಗಡಿ ಅಂತ ಹೇಳ್ಕೊಂಡು ಹೇಳೋದು ಆಯಿತಾ. ಅಲ್ಲಿ ನಿಮಗೆ ಈ ವಸ್ತುಗಳೆಲ್ಲ ಸಿಗ್ತದೆ. ಯಾವುದು ಗುಲಗಂಜಿ ಸಿಗ್ತದೆ, ಕವಡೆ ಸಿಗ್ತದೆ, ಆಮೇಲೆ ಶ್ರೀಫಲ ಸಿಗ್ತದೆ, ಗೋಮತಿ ಚಕ್ರ ಸಿಗ್ತದೆ, ತಾವರೆ ಹೂವಿನ ಬೀಜ ಸಿಗ್ತದೆ. ಅದು ಅಷ್ಟು ತಗೊಬಂದು ನೀವೇನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಕುಬೇರ ಬಾಕ್ಸ್ ಇದ್ದರೆ ಕುಬೇರ ಬಾಕ್ಸಿಗೆ ಹಾಕಿ, ಇಲ್ಲ ಅಂತ ಹೇಳಿದರೆ ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಗಂಟು ಕಟ್ಟಿ ಆಮೇಲೆ ಅದನ್ನು ಪ್ರತಿದಿನ ಪೂಜೆ ಮಾಡಿ. ಇದನ್ನು ಕೂಡ ಹಾಗೆ ನೀವು ಶುಕ್ರವಾರ ತಗೊಬನ್ನಿ, ನೀವು ಬೆಳಿಗ್ಗೆ ಬೇಕಾದರೆ ತಗೊಬರ್ಬೋದು, ಸಾಯಂಕಾಲ ಬೇಕಾದರೆ ತಗೊಬರ್ಬೋದು. ತಗೊಬಂದಾದ ನಂತರ ಸ್ವಲ್ಪ ಅದಕ್ಕೆ ಅರಶಿನದ ನೀರನ್ನು ಸ್ವಲ್ಪ ಚುಮುಕಿಸಿ ಆಮೇಲೆ ಅದನ್ನು ಚಂದ ಮಾಡಿ ಒರೆಸಿ ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ದೇವರ ಮುಂದೆ ಇಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಕುಬೇರ ಬಾಕ್ಸ್ ಇದ್ದರೆ ಕುಬೇರ ಬಾಕ್ಸ್ನಲ್ಲಿ ಇಟ್ಟು ಆ ಕೆಂಪು ಗಂಟನ್ನು ಉಂಟಲ್ಲ ದಿನಾ ಪೂಜೆ ಮಾಡಬಹುದು ನೀವು. ಇಲ್ಲ ಅಂತ ಹೇಳಿದ್ರೆ ಶುಕ್ರವಾರ ದಿವಸ ಮಾತ್ರ ಬೇಕಾದರೆ ಪೂಜೆ ಮಾಡ್ಬೋದು. ಇದೆಲ್ಲ ಉಂಟಲ್ಲ, ಅಂದರೆ ಇಷ್ಟು ಐಟಮ್ ಉಂಟಲ್ಲ, ಐದು ವಸ್ತುಗಳು ಕೂಡ ನಿಮಗೆ ಅಂದರೆ ಮಹಾಲಕ್ಷ್ಮಿಗೆ ಇಷ್ಟವಾದ ವಸ್ತು. ಆದ್ದರಿಂದ ಇದನ್ನು ನೀವು ತಗೊಬನ್ನಿ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಬೇಕು ಅಂತ ಹೇಳ್ಕೊಂಡಿದ್ರೆ ಚಿನ್ನ ಬೆಳ್ಳಿ ತಗೊಬಂದು ಮಹಾಲಕ್ಷ್ಮಿಗೆ ಖುಷಿ ಪಡಿಸ್ಬೇಕಂತ ಇಲ್ಲ. ಇಂತಹ ವಸ್ತು ಅಂದರೆ ಗುಲಗಂಜಿ ಆಗಲಿ, ಕವಡೆ ಆಗಲಿ, ಕವಡೆ ಅಂದರೆ ತುಂಬ ಇಷ್ಟ ಮಹಾಲಕ್ಷ್ಮಿಗೆ, ಗೋಮತಿ ಚಕ್ರ ಆಗಲಿ, ಶ್ರೀಫಲ. ಶ್ರೀಫಲ ಅಂದರೆ ನಿಮಗೆ ನೋಡಲಿಕ್ಕೆ ಅದು ತೆಂಗಿನಕಾಯಿ ರೀತಿಯಲ್ಲೇ ಇರ್ತದೆ. ನಿಮ್ಮ ತೆಂಗಿನಕಾಯಿ ನೋಡಿ ಗೊತ್ತುಂಟಲ್ಲ, ಆದರೆ ಅದು ನೋಡಲಿಕ್ಕೆ ಸೈಜ್ ಮಾತ್ರ ಪುಟ್ಟ ಪುಟ್ಟದಾಗಿರ್ತದೆ ಆಯಿತಾ. ನೋಡಲಿಕ್ಕೆ ಚಿಕ್ಕ ಚಿಕ್ಕ ತೆಂಗಿನಕಾಯಿ ಇರ್ತದೆ. ಅದಕ್ಕೆ ನಾವು ಶ್ರೀಫಲ ಅಂತ ಹೇಳ್ಕೊಂಡು ಕರಿತೇವೆ. ಜೊತೆಗೆ ಚೋಟ ನಾರಿಯಲ್ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ನಿಮ್ಮ ಕಡೆ ಯಾವ ರೀತಿಯಲ್ಲಿ ಕರೀತಾರೆ ನೋಡಿ, ಆ ರೀತಿಯಲ್ಲಿ ಹೇಳಿ. ನೋಡಲಿಕ್ಕೆ ಸೇಮ್ ತೆಂಗಿನಕಾಯಿ ರೀತಿಯಲ್ಲಿ ಇರ್ತದೆ, ಇಷ್ಟೇ ಚಿಕ್ಕದಿರ್ತದೆ, ಪುಟ್ಟ ಪುಟ್ಟದಿರ್ತದೆ. ಅದು ನೋಡುವಾಗ ನೀವು ಶ್ರೀಫಲ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ ಆಯಿತಾ. ಅಲ್ಲಿ ಅದನ್ನೆಲ್ಲ ತಗೊಬಂದು ಮಡಿಯಿಂದ ನೀವು ಪೂಜೆ ಮಾಡಬೇಕು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಮಡಿ ಅಂತ ಹೇಳಿದರೆ ಸ್ನಾನ ಮಾಡಿದ ಕೂಡಲೇ ಮನಸ್ಸಿನಲ್ಲಿ ಕಲ್ಮಶ ಇಟ್ಕೊಂಡು ಪೂಜೆ ಮಾಡೋದಲ್ಲ ಆಯಿತಾ. ಮನಸ್ಸಿನಲ್ಲಿ ಕೂಡ ಮಡಿ ಇರಬೇಕು, ಮೈಯಲ್ಲಿ ಮೈಯು ಕೂಡ ಮಡಿಯಾಗಿರಬೇಕು. ಮತ್ತು ಆದಷ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಲಿಕ್ಕೆ ನೋಡಿ. ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಹೂವು ನೀವು ಹಾಕಿ ಪೂಜೆ ಮಾಡಿದ್ರೆ ಉಂಟಲ್ಲ, ನಿಮಗೆ ಮಹಾಲಕ್ಷ್ಮಿ ಬೇಗನೆ ಒಲಿತಾಳೆ. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣ ಇಷ್ಟ. ಇವಾಗ ಒಂದನೇ ತಾರೀಕಿಗೆ ಸಾಯಂಕಾಲ ನೀವು ಏನು ಮಾಡಿ ಅಂತ ಹೇಳಿದರೆ, ನೀವು ಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತೀರಲ್ಲ, ಪ್ರತಿ ವಾರ ವಾರ ಶುಕ್ರವಾರ ಪೂಜೆ ಮಾಡ್ತೀರಿ ನೋಡಿ, ಅದೇ ರೀತಿಯಲ್ಲಿ ಮಾಮೂಲಿ ಪೂಜೆ ಮಾಡಿ ಆಯಿತಾ. ನಿಮಗೆ ಆ ದಿವಸ ಏನು ಹೊಸ ರೀತಿಯಲ್ಲಿ ಪೂಜೆ ಮಾಡಿದ್ರೆ ನೀವು ಇದಕ್ಕೆ ಮಾಡ್ತೀರಿ ನೋಡಿ ವರಮಹಾಲಕ್ಷ್ಮಿಗೆ, ಆ ಥರ ಎಲ್ಲ ಪೂಜೆ ಮಾಡಬೇಕಂತ ಇಲ್ಲ. ಮಾಮೂಲಿ ನೀವು ಪೂಜೆ ಮಾಡ್ತೀರಿ ನೋಡಿ, ಅದು ಪ್ರತಿಯೊಂದು ಪೂಜೆ ಎಲ್ಲ ಆದ ನಂತರ ನೀವು ದೇವರಿಗೆ ಯಾವುದಾದ್ರೂ ನೈವೇದ್ಯ ಇಡ್ತೀರ ನೋಡಿ, ಆ ನೈ ದೇವರಿಗೆ ಇಟ್ಟ ನೈವೇದ್ಯವನ್ನು ನೀವೆಲ್ಲರೂ ಪ್ರಸಾದ ರೂಪದಲ್ಲಿ ತಿಂದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಏನು ಮಾಡಿ ಅಂತ ಹೇಳಿದರೆ ಒಂದು ಪಾತ್ರೆ ತಗೊಳ್ಳಿ. ಅಂದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಇದು ದೊಡ್ಡದು ಹಣತೆ ಬರುತ್ತೆ ನೋಡಿ, ದೊಡ್ಡ ಹಣತೆ ಆದರೂ ಕೂಡ ಪರವಾಗಿಲ್ಲ, ಮಣ್ಣಿನ ಪಾತ್ರೆ ಆದರೂ ಕೂಡ ಪರವಾಗಿಲ್ಲ. ಇಲ್ಲ ಅಂತ ಹೇಳಿದ್ರೆ ನೀವು ಧೂಪ ಹಾಕಲಿಕ್ಕೆ ಅಂದರೆ ಸಾಂಬ್ರಾಣಿ ಹಾಕೊಳ್ಳಿಕ್ಕೆ ಯೂಸ್ ಮಾಡ್ತೀರ ನೋಡಿ ಪಾತ್ರೆ, ಅದಾದರೂ ಕೂಡ ಪರವಾಗಿಲ್ಲ. ನೀವು ಏನು ಮಾಡಿ ಅಂತ ಹೇಳಿದ್ರೆ ಪಲಾವ್ ಎಲೆ ತಗೊಳ್ಳಿ. ಪಲಾವ್ ಎಲೆ ನೀವು ನೋಡಬೇಕು, ಚಂದ ಇರಬೇಕು ಆಯಿತಾ. ಎಲ್ಲೂ ಕೂಡ ಹರಿದಿರಬಾರ್ದು ಅಥವಾ ಕಟ್ಟಾಗಿರಬಾರ್ದು, ಮುರಿದಿರಬಾರ್ದು, ಹೀಗೆ ಮಡಚಿರಬಾರ್ದು, ಆ ಥರ ಎಲ್ಲ ಇರಬಾರ್ದು. ಚಂದ ಇರುವ ಒಂದು ಪಲಾವ್ ಎಲೆ ತಗೊಳ್ಳಿ. ಮತ್ತು ಐದು ಉಂಟಲ್ಲ, ಒಂದು ಪಲಾವ್ ಎಲೆ ತಗೊಂಡ್ರೆ ಸಾಕಾಗ್ತದೆ. ಐದು ಮೊಗ್ಗು ಬಂದ ಇದು ಲವಂಗ ಆಯಿತಾ, ಅಂದರೆ ಲವಂಗ ಕಟ್ಟಾಗಿರಬಾರ್ದು, ಅದಕ್ಕೆ ಮೊಗ್ಗು ಕೂಡ ಬಂದಿರಬೇಕು. ಅಂತಹದ್ದು ಲವಂಗವನ್ನು ಐದು ತಗೊಳ್ಳಿ, ಮತ್ತು ಒಂದು ಕರ್ಪೂರ ತಗೊಳ್ಳಿ. ಆಮೇಲೆ ಬಿಳಿ ಸಾಸಿವೆ, ಬಿಳಿಗೆ ಬಿಳಿ ಸಾಸಿವೆ ಕೂಡ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ. ಗಂದಿಗೆ ಅಂಗಡಿ ಅಂತ ಹೇಳಿದ್ರೆ ದೇವರದ ಐಟಮ್ ಎಲ್ಲ ಮಾರ್ತಾರೆ ನೋಡಿ, ಅಲ್ಲಿ ಬಿಳಿ ಸಾಸಿವೆ ಕೂಡ ಸಿಗ್ತದೆ. ಅಷ್ಟನ್ನು ಕೂಡ ತಗೊಬಂದು ಏನು ಮಾಡಿ ಅಂತ ಹೇಳಿದ್ರೆ, ಒಂದು ಮಣ್ಣಿನ ಪಾತ್ರೆಗೆ ಅಥವಾ ಮಣ್ಣಿನ ಹಣತೆಗೆ, ಅಥವಾ ನೀವು ನಿಮ್ಮ ಯಾವುದು ದೇವರಿಗೆ ಯೂಸ್ ಮಾಡ್ತೀರಿ ನೋಡಿ ಅದರಲ್ಲಿ ಅದರಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ, ಫಸ್ಟು ಪಲಾವೆಲೆ ಹಾಕಿ, ಆಮೇಲೆ ಐದು ಮೊಗ್ಗು ಬಂದ ಲವಂಗವನ್ನು ಹಾಕಿ, ಆಮೇಲೆ ಬಿಳಿ ಸಾಸಿವೆಯನ್ನು ಹಾಕಿ, ಅದ್ರ ಮೇಲೆ ಕರ್ಪೂರ ಇಟ್ಟು ಅದನ್ನು ಬೆಳಗಿ, ಆಯಿತಾ. ಆ ಹೊಗೆಯನ್ನು ಉಂಟಲ್ಲ, ಅದರಲ್ಲಿ ಹೊಗೆ ಬರ್ತದೆ ನೋಡಿ, ಅದನ್ನು ಇಡೀ ಮನೆಗೆ, ಆಯಿತಾ, ಮೂಲೆ ಮೂಲೆಗೂ ಕೂಡ ತೋರಿಸ್ಕೊಂಡು ಬಂದು, ಆಮೇಲೆ ಅದನ್ನುಂಟಲ್ಲ ಲಾಸ್ಟಲ್ಲಿ ಅದರಲ್ಲಿ ಬೂದಿ ಉಳಿತಲ್ಲ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದನ್ನು ನೀವು ನಿಮ್ಮ ಹಣೆಗೆ ಹಚ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಹಚ್ಕೋಬೇಕು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಯಾರಾದರೂ ಕೆಟ್ಟದೆಲ್ಲ ಆಗಬೇಕು ಅಂತ ಹೇಳ್ಕೊಂಡು ಬಯಸಿದರೆ, ಕೆಲವರು ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ಶಾಪ ಹಾಕ್ತಾರೆ ನೋಡಿ, ಅಂಥದ್ದೆಲ್ಲ ನಿಮಗೆ ತಾಗೋದಿಲ್ಲ, ಆಯಿತಾ. ನಿಮಗೆ ಅದು ಪ್ರೊಟೆಕ್ಟ್ ಮಾಡ್ತದೆ. ಬೇಕಾದರೆ ನೀವು ಅಷ್ಟನ್ನು ಕೂಡ ನೀವು ಒಂದು ಯಾವುದಾದ್ರೂ ಒಂದು ಡಬ್ಬಿಯಲ್ಲಿ ಸ್ವಲ್ಪ ತುಪ್ಪ ಹಾಕಿದ್ರೆ ಉಂಟಲ್ಲ, ಅದು ಸೇಮ್ ನಿಮಗೆ ದೇವರದು ಕರಿಗಂಧ ಬರ್ತದೆ ನೋಡಿ, ಅಂದರೆ ಅಜ್ಜಂದು ಬಬ್ಬು ಸ್ವಾಮಿದು ಕರಿಗಂಧ ಬರ್ತದೆ ನೋಡಿ, ಸೇಮ್ ಅದೇ ರೀತಿಯಲ್ಲಿ ನಿಮಗೆ ಸಿಗ್ತದೆ. ಅದನ್ನು ಚಿಕ್ಕ ಒಂದು ಡಬ್ಬಿಯಲ್ಲಿ ಹಾಕಿ ಬೇಕಾದರೆ ನೀವು ದಿನ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಆ ಸಮಯದಲ್ಲಿ ಯೂಸ್ ಮಾಡಿದ ನಂತರ ಅದನ್ನು ತಗೊಂಡು ಹೋಗಿ ಮನೆಯಿಂದ ಹೊರಗಡೆ ಹಾಕಿ ಪ್ರತಿ ಶುಕ್ರವಾರ ಶುಕ್ರವಾರ ಕೂಡ ಈ ಕೆಲಸ ಮಾಡ್ಬೋದು, ಆಯಿತಾ. ಶ್ರಾವಣ ಶುಕ್ರವಾರ ಅಂತ ಹೇಳ್ಕೊಂಡಲ್ಲ, ಪ್ರತಿ ಶುಕ್ರವಾರ ಕೂಡ ಈ ಕೆಲಸ ಮಾಡ್ಬೋದು. ಇದರಿಂದ ನಿಮಗೆ ಯಾರಾದರೂ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸಿದರೆ ಅದು ಕೆಟ್ಟ ನಿಮಗೆ ತಾಗುದಿಲ್ಲ, ಆಯಿತಾ. ಇದೊಂದು ಕೆಲಸ ಮಾಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಆಗಸ್ಟ್ ಒಂದನೇ ತಾರೀಕಿಗೆ ಶುಕ್ರವಾರ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.